ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದ ಕಾರ್ಪೊರೇಷನ್ ವೃತ್ತದ ಬಳಿ ಇರುವ ತೊಗಟವೀರ ಕ್ಷತ್ರಿಯ ಸಮುದಾಯ ಭವನದಲ್ಲಿ ಕರ್ನಾಟಕ ರಾಜ್ಯ ನೇಕಾರ ಸಮುದಾಯ ಒಕ್ಕೂಟದ ವತಿಯಿಂದ ಅಧ್ಯಕ್ಷರಾದ Somashekhar ಅವರ ನೇತೃತ್ವದಲ್ಲಿ ಜಾತಿ ಗಣತಿ ಮತ್ತು ವಾರ್ಷಿಕ ಸರ್ವ ಸದಸ್ಯರ ಪೂರ್ವ ಸಿದ್ಧತೆಗಳ ಸಭೆಯನ್ನ ಏರ್ಪಡಿಸಲಾಗಿತ್ತು. ಸಭೆಯ ನಂತರ ಸುದ್ದಿಗಾರರೊಂದಿಗೆ ಅಧ್ಯಕ್ಷರಾದ Somashekhar ಅವರು ಮಾತನಾಡಿ, ನೇಕಾರ ಸಮುದಾಯದವರು ಸುಮಾರು ಅರವತ್ತು ಲಕ್ಷಕ್ಕಿಂತ ಹೆಚ್ಚು ಜನ ಇದ್ದು, ರಾಜ್ಯದಲ್ಲಿ ಜನಸಂಖ್ಯೆ ಸಮುದಾಯದಲ್ಲಿ ಆರನೇ ಸ್ಥಾನ ಹೊಂದಿರುವ ನಾವು ಒಗ್ಗಟ್ಟಾಗಿ ಮುನ್ನಡೆದರೆ ಮಾತ್ರ ರಾಜಕೀಯದಲ್ಲಿ ಸ್ಥಾನಮಾನ ಹೆಚ್ಚು ಸಿಗುವ ಸಾಧ್ಯತೆ ಇದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಜನ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ನೇಕಾರ ಸಮುದಾಯ ಒಕ್ಕೂಟಗಳೆಲ್ಲ ಸಭೆ ಹಮ್ಮಿಕೊಂಡಿದೆ ಜಾತಿ ಗಣತಿ. ಇದು ಅನೇಕ ಬಾರಿ ಸಭೆಗಳು ಹಮ್ಮಿಕೊಂಡಿದ್ವಿ. ಇವತ್ತು ವಿಶೇಷವಾಗಿ ಏನು ಸರ್ ಸಭೆ?
ಈ ಒಂದು ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಜಾತಿ ಗಣತಿಯನ್ನ ಮಾಡೋದಕ್ಕೆ ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದೇವೆ. ಮೂವತ್ತೊಂದು ಜಿಲ್ಲೆಯಲ್ಲೂ ನಾವು ಪ್ರವಾಸ ಮಾಡಿ ನಾವು ಸಂಘಟಿತರಾಗಿ ತಾಲೂಕ್ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಒಂದು ಜಾನಿ ಜಾತಿ ಗಣತಿ ಮಾಡೋದಕ್ಕೆ ಈಗಾಗಲೇ ನಾವು ಪ್ರಚಾರ ಮಾಡಿದ್ದೇವೆ. ನಮಗೆ ವಿಶ್ವಾಸ ಇದೆ, ನೇಕಾರ ಸಮುದಾಯವು ಜಾತಿ ಗಣತಿಯಲ್ಲಿ ಭಾಗವಹಿಸಿ ನೇಕಾರರು ಒಟ್ಟಾರೆಯಾಗಿ ಮೂವತ್ತೊಂದು ಜಿಲ್ಲೆಯಲ್ಲಿ ನಿಖರವಾಗಿ ಒಂದು ಗೊತ್ತಾಗೋದಕ್ಕೆ ಒಂದು ನಮಗೆ ಮಾಹಿತಿ ಸಿಗ್ತದೆ. ಈ ಮಾಹಿತಿಯನ್ನ ತೆಗೆದುಕೊಂಡು ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಸಲ್ಲಿಸೋರಿದ್ದೇವೆ. ನಾವು ಒಂದು ಯಾವುದೇ ಒಂದು ರಾಜಕೀಯ ಕ್ಷೇತ್ರದಲ್ಲಿರ್ಬೋದು, ಒಂದು ಇನ್ನ ಇತರೆ ಕ್ಷೇತ್ರದಲ್ಲಿರ್ಬೋದು, ಬಹಳ ಹಿಂದೆ ಇದ್ದೇವೆ. ನಮ್ಮ ಹಕ್ಕುಗಳನ್ನ ಪ್ರೊಡ್ಯೂಸ್ ಮಾಡೋದಕ್ಕೆ ಇದು ಅನುಕೂಲ ಆಗ್ತದೆ ಅಂತೇಳಿ ನಾವು ತಿಳ್ಕೊಂಡು ನಾವು ಈ ಒಂದು ಸಮೀಕ್ಷೆಯನ್ನ ನಾವು ಪ್ರತ್ಯೇಕವಾಗಿ ನಾವು ಮಾಡ್ತಾ ಇದ್ದೀವಿ.
ಸರ್, ಎಷ್ಟು ಪರ್ಸೆಂಟ್ ಆಗಿದೆ ಸರ್ ಇಲ್ಲಿವರೆಗೂ?
ಈಗಾಗಲೇ ನಾವು ಆ್ಯಪ್ ಅಲ್ಲೂ ಆಗಿದೆ, ಎಲ್ಲ ಮ್ಯಾನ್ಯುಲ್ ಅಲ್ಲಿ ಮ್ಯಾನ್ಯುಲ್ ಅಲ್ಲಿ ಪ್ರತ್ಯೇಕವಾಗಿ ಮಾಡಿದ್ದಾರೆ. ಆ ಮ್ಯಾನ್ಯುಲ್ ಎಲ್ಲಾದ್ರೂ ನಾವು ಜನವರಿ ಫೆಬ್ರವರಿ ತಿಂಗಳಲ್ಲಿ ನಾವೆಲ್ಲನೂ ಅದನ್ನ ಆ್ಯಪ್ಗೆ ಫಿಲ್ ಮಾಡಿದಾಗ ನಮ್ಗೆ ಇದು ಎಲ್ಲ ಒಟ್ಟಾರೆಗೆ ನಮ್ಗೆ ಫೆಬ್ರವರಿ ತಿಂಗಳ, ಫೆಬ್ರವರಿ ಇಲ್ಲ ಮಾರ್ಚ್ ತಿಂಗಳಲ್ಲಿ ಗೊತ್ತಾಗ್ತದೆ.
ಆ, ಸಮುದಾಯ ಮುಖಂಡರುಗಳಿಗೆ ಏನು ಹೇಳ್ತೀರಿ?
ಸಮುದಾಯ ಮುಖಂಡರು ಎಲ್ಲಾರು ಅವರು ಭಾಗವಹಿಸಿ ಜಾತಿ ಗಣತಿಯಲ್ಲಿ ಒಂದು ಕಾರ್ಯಕ್ರಮಗಳು ಹಾಕೊಂಡಿದ್ದಾರೆ. ಇವಾಗ ನಮ್ಮ ಈ ಒಂದು ಸಭೆಯಲ್ಲಿ ಒಂದು ನಿರ್ಣಯ ತಗೊಂಡಿದ್ದೇವೆ. ಪ್ರತಿ ಜಿಲ್ಲೆಯಲ್ಲಿ ಒಂದು ಜಾತಿ ಗಣತಿ ಸಮಿತಿಗಳನ್ನು ರಚಿಸಿ ಮತ್ತೊಮ್ಮೆ ಯಾರ್ಯಾರು ಜಾತಿ ಗಣತಿಯಲ್ಲಿ ಭಾಗವಹಿಸಿಲ್ವೋ ಯಶಸ್ವಿಯಾಗಿ ನೂರಕ್ಕೆ ನೂರಾಗೋದಕ್ಕೆ ನಾವು ಕಾರ್ಯಕ್ರಮನ ಹಾಕೊಂಡಿದ್ದೇವೆ.
ಸರ್, ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದೀರಾ ನೀವು, ನಿಮ್ಗೆ ಅಂಕಿ ಅಂಶಗಳು ಇರ್ಬೇಕಲ್ಲ.
ಆಲ್ರೆಡಿ
ನಮ್ಗೆ ರಾಜ್ಯಾದ್ಯಂತ ಪ್ರವಾಸ ಮಾಡಿದಾಗ ನಮ್ಗೆ ಅನ್ಸಿರೋದೇನಂದ್ರೆ, ಇಡೀ ರಾಜ್ಯದಲ್ಲಿ ನಮ್ಮ ನೇಕಾರ ಸಮುದಾಯವು ಆರನೇ ಸ್ಥಾನದಲ್ಲಿದ್ದೇವೆ, ಆರನೇ ಸ್ಥಾನದಲ್ಲಿದ್ದೇವೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಎಲ್ ಬೇರೆಯವರು ಎಲ್ಲ ಸ್ಥಾನಮಾನಗಳು ನಮ್ಗಿಂತ ಕಡಿಮೆ ಇರೋರು ರಾಜಕೀಯದಲ್ಲಿ ತುಂಬಾ ಮುಂದೆ ಇದ್ದಾರೆ. ನಾವು ಸ್ವಾಗತ ಮಾಡ್ತೇವೆ, ನಾವು ವಿರೋಧ ಮಾಡಕ್ ಹೋಗಲ್ಲ. ಆದ್ರೆ ನಾವು ಆರನೇ ಸ್ಥಾನದಲ್ಲಿರೋದು ನೇಕಾರ ಸಮುದಾಯವು ತುಂಬಾ ರಾಜಕೀಯದಲ್ಲಿ ತುಂಬಾ ವಂಚಿತರಾಗಿ ಹಿಂದೆ ಇದ್ದೇವೆ. ಅದು ಎಲ್ಲಾ ಪಕ್ಷಗಳು ಸರಿಪಡಿಸಿ ನಮ್ಗೆ ನೇಕಾರ ಸಮುದಾಯದವರಿಗೆ ಪ್ರಾಮುಖ್ಯತೆ ಕೊಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೇನೆ.
ಸೊ ಎಲ್ಲ ಪ್ರಚಾರದ ಕೊರತೆ ಕಾಣಿಸ್ತಾ ಇದೆ ಸರ್, ತಾವೇ ಹೇಳ್ತೀರಿ.
ಯಾವ ಪ್ರಚಾರದ್ದು?
ಸೊ ಇದು ಜಾತಿ ಗಣತಿ ಇದು ನೀವು ಆರನೇ ಸ್ಥಾನ ಅಂತ ಹೇಳಿರಲ್ಲ ಸರ್,
ಜಾತಿ ಜನಗಣತಿದು ನೇಕಾರ ಸಮುದಾಯದಲ್ಲಿ ಎಷ್ಟೋ ಜನ.
ಹಾ,
ಅದು ಹತ್ತು ಹನ್ನೊಂದು ಸ್ಥಾನಕ್ಕೂ ಅವ್ರು ತೋರಿಸ್ತಿಲ್ವಲ್ಲ?
ಇಲ್ಲ, ಅದು ಈಗಾಗಲೇ ಎರಡ್ ಸಾವಿರದ ಹದಿನೈದರಲ್ಲಿ ನೇಕಾರ ಸಮುದಾಯ ಒಂಬತ್ತು ಲಕ್ಷ ಅಂತ ಉಲ್ಲೇಖಕೊಂಡಿರೋದು ನನ್ನ ಪತ್ರಿಕೆಗಳು ತಗೊಂಡಿದ್ದೇನೆ ಮಾಹಿತಿ. ಅದು ಈಗಾಗಲೇ ನಾವು ನಲವತ್ತು ಲಕ್ಷದಿಂದ ಹೆಚ್ಚು ನಾವು ನೇಕಾರ ಸಮುದಾಯ ಇದೆ ಅಂತ ನಾವ್ ಹೇಳ್ತಾ ಇದ್ದೇವೆ. ಆ ಜಾತಿ ಗಣತಿ ನಾವು ಪ್ರತ್ಯೇಕವಾಗಿ ಮಾಡಿದಾಗ ನಮ್ಗೆ ಗೊತ್ತಾಗ್ತದೆ. ಅಲ್ಲಿವರೆಗೂ ನಾವು ಕಾದ್ ನೋಡ್ಬೇಕಾಗ್ತದೆ ಅಂತ ಈ ಸಂದರ್ಭ ತಿಳಿಸ್ತಾ ಇದ್ದೇವೆ. Thank you.